ಆಡಳಿತದಲ್ಲಿರುವಂಥವ್ರು ಇರ್ಬೋದು, ಯಾವುದೇ ಇಲಾಖೆಗೆ ಸಂಬಂಧಪಟ್ಟಿರುವಂಥವ್ರು, ನಾವು ನಿಮಗೆ ತತ್ಕ್ಷಣ ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಏನ್ ದಾರಿ ಹುಡುಕ್ತೀವಿ, ಯಾವ ರೀತಿ ಸಮಸ್ಯೆಗಳಿಗೆ ಜನಸಾಮಾನ್ಯರಿಗಿರುವಂಥ ಸಮಸ್ಯೆಗೆ ಪರಿಹಾರ ಹುಡುಕ್ತೀವಿ, ಆ ಕ್ಷಣಕ್ಕೆ ಸಮಸ್ಯೆ ಬಗೆಹರಿಸುವಂಥವು ಇರುತ್ತೆ. ಕೆಲವೊಂದು ಸಮಸ್ಯೆಗಳು ಸ್ವಲ್ಪ ಕಾಲಾವಕಾಶ ತಗೊಂಡು ಸಮಸ್ಯೆನ ಬಗೆಹರಿಸುವಂಥದ್ದು ಕೂಡ ಇರುತ್ತೆ. ಆದ್ರೆ ಸಮಸ್ಯೆಗಳಿದ್ದಾಗ ಪ್ರತಿದಿನ ಇಲಾಖೆಗಳಿಗೆ ಅಲ್ದಾಡ್ತಾ ಇರ್ತಾರೆ. ಪ್ರತಿಯೊಬ್ಬರ ಕುಂದುಕೊರತೆಗಳಿಗೂ ಆ ಸಂದರ್ಭದಲ್ಲಿ ಆ ಅಧಿಕಾರಿಗಳು ಇರ್ತಾರೆ, ಇರಲ್ಲ, ಹೋಗಿರ್ತಾರೆ, ಇಲಾಖಾ ಮೀಟಿಂಗ್ ಹೋಗಿರ್ತಾರೆ, ಜಿಲ್ಲಾ ಹಂತದಲ್ಲಿ ಕೆಲವೊಂದು ಸಭೆಗಳಿಗೆ ಹೋಗಿರ್ತಾರೆ. ಅವಾಗ ನಿಮಗ್ ಸಿಕ್ಕಲ್ಲ. ಒಂದ್ ಸತಿ, ಎರಡ್ ಸತಿ, ಒಂದ್ ಹತ್ ಸತಿ ಓಡಾಡಿರ್ತಾರೆ. ಯಾಕಂದ್ರೆ ನೀವು ಅವ್ರನ್ನ ಸಂಪರ್ಕ ಮಾಡಕ್ಕಾಗಲ್ಲ, ಮಾಡಕ್ಕೆ ಆಗಲ್ಲ. ಆಗಾಗ ತಿಂಗಳಿಗೊಂದ್ಸತಿ, ಎರಡ್ ತಿಂಗಳಿಗೊಂದ್ಸತಿ janaspandana ಕಾರ್ಯಕ್ರಮ ಮಾಡಿದಾಗ ಜಿಲ್ಲಾಡಳಿತ ಇರ್ಬೋದು, ತಾಲೂಕ್ ಮಟ್ಟದ ಆಡಳಿತ, ಎಲ್ಲ ಇಲಾಖೆಗಳು ಸೇರಿ ಸ್ಥಳೀಯವಾಗಿರುವಂತ ಸಮಸ್ಯೆಗಳಿರ್ಬೋದು, ಇಲಾಖೆವಾರು ಇರೋ ಸಮಸ್ಯೆಗಳಿರ್ಬೋದು, ನಿಮಗೆ ಬರುವಂತ ವೈಯಕ್ತಿಕವಾಗಿರುವಂತ ಸಮಸ್ಯೆಗಳನ್ನ ಬಗೆಹರಿಸುವಂಥದ್ದು, ಪ್ರಯತ್ನ ಮಾಡುವಂಥದ್ದು, ಅರ್ಥ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಮಧ್ಯೆ ಒಳ್ಳೆ ಒಡನಾಟ ಇಟ್ಕೊಳ್ಳುವಂಥದ್ದು, ರೈತರ ಬಗ್ಗೆ ಇರ್ಬೋದು, ಬಡವರು, ಕಾರ್ಮಿಕರು, ಜನಸಾಮಾನ್ಯರ ಸಮಸ್ಯೆಗಳನ್ನ ಆಲಿಸೋದು ಮೊದಲನೇದು ಕರ್ತವ್ಯ ಆಗ್ಬೇಕು. ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ, ನಿನ್ ಸಮಸ್ಯೆ ಬಗೆಹರಿಸ್. ಆಯ್ತಮ್ಮ, ಹೆಣ್ಮಗು ಹುಟ್ಟಿದೆ ಅಂತ ಅಳ್ತಾ ಇದೀಯ ನೀನು, ಅಳ್ಬೇಡ ನೀನು, ಅಳ್ ಕೂಡ್ದು ನೀನು,
ಇಲ್ಲ, ಇಬ್ಬರು ಹೆಣ್ಮಕ್ಳು ಮೇಡಮ್ ನನ್ಗೆ. ದೊಡ್ಡವ್ರಿಗಾಗಿಲ್ಲ.
ಮೇಡಮ್, ಇದು ಫುಡ್ ಸಾಲ್ವ್ ಆಯ್ತು ಮೇಡಮ್. ಇ ಕೆ ಆಯಿತು.
ಕೂರ್ಸಪ್ಪ ಮಗುನ್, ಕುತ್ಕೋ ನೀನು.
ಬನ್ನಿ ಮೈ ಕಡೆ, ಬನ್ನಿ ಈ ಕಡೆ.
ಏ ಕಾರ್ಡ್ ಬೇರೆ ಕಾರ್ಡ್ ಮಾಡಿಸ್ಕೊಡಿ ಅಪ್ಪ, ಮಾಡಿಸ್ಕೊಡಿ ಆ ಮಗುನ, ಹೆಣ್ಮಗುನ್
ಆಗಿದೆ ಮೇಡಮ್, ಕಾರ್ಡ್ ಇದೆ.
ಈಗ ಸಮಸ್ಯೆ ಏನಾಗಾದ್ರೆ ಕಾರ್ಡಿಂದ?
ನಿಲ್, ಅಳೋದ್ ನಿಲ್ಸಮ್ಮ. ಒಂದ್ ತಾಯಿ ಆದ್ಮೇಲೆ ಮಕ್ಕಳನ್ನ ಎತ್ಮೇಲೆ ನೀನ್ ಅಳ್ಬಾರ್ದು, ಆ ಮಕ್ಳ ಕಣ್ಣೀರ್ ಬರ್ದೇ ಇರೋಂಗ್ ನೋಡ್ಕೋಬೇಕು ನೀನ್ ಫಸ್ಟ್. ಇನ್ನು ಕಣ್ಣೇ ತೆಗಿತಾ ಇಲ್ಲ ಮಗು, ಹೆಣ್ಮಗು ಹುಟ್ಟಿದೆ ಅಂತ ಅಳ್ತಾ ಇದೆ ಒಂದ್ ತಾಯಿ, ನಾವ್ ಏನ್ ಮಾಡೋದು? ಕುತ್ಕೋ ನೀನು, ಚೇರ್ ಹಾಕಿ ಅಮ್ಮ ಅವ್ರಿಗೆ ಚೇರ್.
ಇದರಲ್ಲಿ scholarships one to P G ವರೆಗೂ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಲಿಮಿಟೇಷನ್ ಬಂದ್ಬಿಟ್ಟು ಆಧಾರ್ ಮತ್ತೆ ಇದು income two two lakhs fifty thousand ಅವ್ರಿಗೆ ಸ್ಕಾಲರ್ ಇದೆ ಮೇಡಮ್. ಏನೇ ಎಜುಕೇಶನ್ಸ್ ಆದ್ರೂ ಅದು ಫಸ್ಟ್ ಟೈಮ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗುವಂತ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಎಸ್ ಎಲ್ ಸಿ ಇಂದ ಪಿ ಜಿ ವರೆಗೂ ಅವ್ರಿಗೆ ಪ್ರೈಸ್ ಮನಿ ಕೊಡ್ತೀವಿ ಮೇಡಮ್. ಎಸ್ ಎಲ್ ಸಿ ಮಕ್ಕಳಿಗಾದ್ರೆ ಅಪ್ ಟು ಸೆವೆಂಟಿ ಫೈವ್ಗೆ seven thousand five hundred, above seventy five percent ಬಂದರೆ ಫಿಫ್ಟೀನ್ ತೌಸಂಡ್ ಸ್ಕಾಲರ್ಶಿಪ್ ಇರುತ್ತೆ. ಪಿ ಯು ಮಕ್ಕಳಿಗಾದ್ರೆ ಟ್ವೆಂಟಿ ತೌಸಂಡ್, ಡಿಗ್ರಿ ಆದರೆ ಟ್ವೆಂಟಿ ಫೈವ್, ಆ ಥರ. ಪಿ ಜಿ ಪಿ ಜಿಯಲ್ಲಿ ಯೂನಿವರ್ಸಿಟಿಗಳಲ್ಲಿ ಒನ್ ಟು ಫಿಫ್ತ್ ರ್ಯಾಂಕ್ ಒಳಗಡೆ ಬಂದರೆ fifty thousand rupees scholars prize money ಸಿಗುತ್ತೆ ಮೇಡಮ್. ಸ್ಕಾಲರ್ಶಿಪ್ ಅಲ್ಲಿ ನಮ್ಮಲ್ಲಿ ಪಿ ಇ ಸ್ಟೂಡೆಂಟ್ಸ್ ಆದ್ರೆ ಮೋರ್ than P U C P U C ಒಂದು.
ಪಿ ಯುದೆಷ್ಟು, degree ಎಷ್ಟು, ಲಾ ಬಗ್ಗೆ ಹೇಳಿದ್ರಿ, ಲಾ
ಇಪ್ಪತ್ತೇಳು ಸಾವಿರ ಜಾಬ್ ಕಾರ್ಡ್ ಕೊಟ್ಟಿದ್ದೀವಿ ನಾವು.
Job card
madam, ಜಿಲ್ಲೆಯಲ್ಲಿ ಹೈಯೆಸ್ಟ್ ಮೇಡಮ್. ಕೆ ಜಿ ಎಫ್ ಜಿಲ್ಲೆ ಮ್ಯಾಂಡೇಟ್ ಜಾಸ್ತಿ.
ಹೌದಾ?
ತುಂಬಾ ಜನ ಕೆಲಸ ಸಿಗುತ್ತೆ ನಮ್ಮಲ್ಲಿ.
ನಮ್ಮಲ್ಲ ಜಾಸ್ತಿ ಕೆಲಸ.
ಎಸ್. ವುಮೆನ್ಸೇ ನಮಗೆ ಫಿಫ್ಟಿ
ಯಾವ
Fifty six percent Womens.
madam.
ಹೌದಾ? ಹೆಣ್ಮಕ್ಳೇ ಜಾಸ್ತಿ.
ಹೆಣ್ಮಕ್ಳೇ ಜಾಸ್ತಿ.
ಏನ್ ಕೆಲಸ ಮಾಡ್ತಾರೆ ಹೇಳಿ ಮೇಡಮ್ಗೆ? ಹೆಣ್ಮಕ್ಳು ಏನ್ ಕೆಲಸ ಮಾಡ್ತಾರೆ ನರೇಗಾದಲ್ಲಿ?
ಈಗ ರಾಜಕಾಲುವೆಗಳಲ್ಲಿ ಮತ್ತು ಕೆರೆ ಹೂಳು ತೆಗೆಯೋದ್ರಲ್ಲಿ ಮತ್ತು ನಾವು ವೈಯಕ್ತಿಕ
ಮುಳ್ಳು ತೆಗೆಯೋದು,
ಮಾಡ್ಕೊಂಡಿದ್ದೀರಾ ಹೆಣ್ಮಕ್ಳನ್ನ?
ಕಾಮಗಾರಿಯಲ್ಲಿ ಕೊಡ್ತೇವೆ ಮೇಡಮ್. ಸಿಲಿಫ್ಯಾಕ್ಚರ್ ಪ್ರೆಸೆಂಟ್ ಮೇಡಮ್.
ಏನ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ದೀರಾ?
ಹೂಳೆತ್ತೋದು, ರಾಜಕಾಲುವೆ.
ಜಂಗ್ಲಿ ಕ್ಲೀನ್ ಮಾಡೋದು. ಪ್ರೆಸೆಂಟ್ ನಾವು ಸಿಲಿಫ್ಯಾಕ್ಚರ್ ಕೊಡ್ತೇವೆ ಮೇಡಮ್.
ನರೇಗಾದು
ತುಂಬಾ ಅನುಕೂಲ.
ಅರ್ಥ ಆಯ್ತಾ ನಿಮ್ಗೆ? ಸಾಲ್ವ್ ಆಗತ್ತಾ? ಆಗದೆ ಇರೋ ಯಾವಾದ್ರು ಇದಾವ? ಆಗದೆ ಇರೋ ಯಾವಾದ್ರು ಇದಾವ? ಸಾಲ್ವ್ ಆಗತ್ತಾ? ಎಲ್ಲ ಸಾಲ್ವ್ ಆಗತ್ತಾ?
ಸಾಲ್ವ್ ಆಗ್ತಾ ಇದೆ ಮೇಡಮ್, ಆಗ್ತಾ ಇದೆ ಮೇಡಮ್.
ಬಂದಿದ್ರ? ಎಲ್ಲ ನಿಮ್ಮ ಹತ್ರ ಬಂದಿದ್ರ?
ನಮ್ದು ninety three percent K G F ಇಡೀ ಜಿಲ್ಲೆಯಲ್ಲಿ ಇದು ನಮ್ಮ K G F ninety three.
ರಾಗಿ ಮಾಲ್ಟ್ ಕೊಡ್ತಾರಲ್ಲ, ಅದ್ರದ್ದು ಇಟ್ಟಿದ್ದಾರೆ. ಹ್ಮ್ ಕ್ಷೀರ ಮಿಲ್ಕ್ ಪೌಡರ್
ಮತ್ತೆ ಮನೆ ಹುಳು ಮನೆ ಕುಡಿಯೋಕ್ಕೆ ಸಿರಿಪು ಮತ್ತೆ ಡೆಕಾಲ್, ಅದ್ರ ಜೊತೆಗೆ ಬ್ಲೀಚಿಂಗ್, ತೋಟಕ್ಕೆ ಬೇಕಾಗಿರ್ತಕ್ಕಂಥದ್ದು.
ಬಿಳಿ.
ದೀಪ ಇದ್ರೆ ಒಳಗಡೆ ಎಂಬತ್ತಾಗ್ಬಿಡುತ್ತೆ ಅಂತ ಹುಳು ತೆಗೆದುಬಿಟ್ಟು ಹಂಗೆ ಸ್ಟೋರೇಜ್
ಇದು ಈ ತರ ಸ್ಟೋರ್ ಮಾಡ್ಬೋದಾ?
ಮಾಡ್ಬೋದು. ಇದು ಗಾರ್ಲೆಂಡ್ಸ್
ಮಾಡ್ಬೋದು.
ಹಾ, ಅಂದ್ರೆ ಇದರಿಂದ ರೇಷ್ಮೆ ಎಳೆ ತೆಗೆದ್ಬಿಟ್ಟು ಉಳ್ದಿರೋದು ಇದಲ್ವಾ?
ಮೇಜರ್ ಆಗಿ ಗಾರ್ಲೆಂಡ್ಸ್. ಹೌದು, ಇಲ್ಲ ಮೇಡಮ್, ತೆಗ್ದಿಲ್ಲ, ತೆಗ್ದಿಲ್ಲ.
ತೆಗ್ದಿಲ್ಲ.
ರೇಷ್ಮೆ ಹುಳು ಹುಳು ಮಾತ್ರ ತೆಗೆಯೋದು.
ಆರೋಗ್ಯ ಕಾಪಾಡುವಂತ ಕೆಲಸ ಮಾಡ್ತಾ ಇದ್ದೀರಾ? ಹ ಮಾಡ್ತಾ ಇದ್ದೀರಾ?
ಮ್ಯಾಮ್.
ಸೊಳ್ಳೆ ಮೊಟ್ಟೆ ಇಟ್ಟು ಇದಾಗ ಈ ಥರ ಲಾರ್ವಾಸ್ ಆಗುತ್ತೆ ಮೇಡಮ್.
ಹ
ಈ ಥರ ಲಾರ್ವಾಸ್ನ ಟ್ಯಾ ತೊಟ್ಟಿಗಳಲ್ಲಿ ಮತ್ತು ಟ್ಯಾಂಕಲ್ಲಿ ಬಿಟ್ಟಾಗ ಈ ಫಿಶಸ್ ಲಾರ್ವಾಸಲ್ಲೇ ಇದು ಮಾಡ್ಬಿಡುತ್ತೆ.
ಹ
ಸೊಳ್ಳೆ ಅಷ್ಟು ಬೆಳವಣಿಗೆ ತಿಂದಾಕ್ಬಿಡುತ್ತೆ ಮೇಡಮ್.
ಲಾರ್ವಾಸನ್ನೆಲ್ಲ ತಿಂದಾಕ್ಬಿಡತ್ತೆ ಮ್ಯಾಮ್.
ಲಾರ್ವೆಯಿಂದ ಸೊಳ್ಳೆ ಬರುತ್ತೆ. ಆ ಸೊಳ್ಳೆನ ಈ ಲಾರ್ವಾ ತಿಂದ್ಬಿಟ್ಟಾಗ ಸೊಳ್ಳೆನೇ ಇಲ್ಲ.
ಸೊಳ್ಳೆ ಇಲ್ದಂಗ ಆಗೋಗತ್ತೆ.
ಹಾಂ
ಸ್ಟಾಗ್ನೆಂಟ್ ವಾಟರ್ ಅಲ್ಲಿ ಬಿಡ್ತಾರೆ ಇದು ಕೆರೆ
ಹೌದು ಮೇಡಮ್.
ಈ ಈ ಈ ಇದನ್ನ ಬಿಡ್ತಾರೆ.
ಕಟ್ಟೆಗಳಲ್ಲಿ. ಈ ಫಿಶ್ಗಳನ್ನೇ ಬಿಡ್ತಾರೆ ಮ್ಯಾಮ್.
ಹೌದು ಮೇಡಮ್. ಗಫಿ ಗಂಬಸಿ ಅಂತ ಫಿಶ್ ಮೇಡಮ್.
ಇದು ಅದು ಲಾರ್ವಾ ಏನ್ ಇಟ್ಟಿರತ್ತಲ್ಲ
ಹಾ
ಹಾಂ
ಮಸ್ಕಿಟೋ, ಅದನ್ನೆಲ್ಲ ಕನ್ಸ್ಯೂಮ್
ಮಸ್
ಹಾಂ
ಮಾಡ್ತಂದ್ರೆ ಆ, ಮತ್ತೆ ಮಲ್ಟಿಪ್ಲಿಕೇಶನ್ ಆಗಲ್ಲ ಮಸ್ಕಿಟೋಸ್ ಅಂತ.
ಹೌದು
ಇವಾಗೆಲ್ಲ ಡೆಂಗು ಮಲೇರಿಯಾ ಎಲ್ಲ ರ್ಯಾಂಪೆಂಟ್ ಆಗಿದೆ ಅಲ್ಲ ಮ್ಯಾಮ್.
ಹೌದು ಮೇಡಮ್, ಜಾಸ್ತಿ ಆಗಿದೆಯಲ್ಲ.
ಆಯ್ತು, ಡೆಂಗು ಕಂಟ್ರೋಲ್ ಮಾಡೋದಕ್ಕೆ ನೀವ್ ಏನೇನ್ ಇನಿಷಿಯೇಟಿವ್ ತಗೊಂಡಿದ್ದೀರಾ?
This is the one one of the most.
ma'am, ಈ ಫಿಶ್ ತಗೊಂಡೋಗ್ತೀವಿ ma'am ಫೀಲ್ಡ್ಗೆ ಹೋದಾಗ.
ಹಾ, ಇದು ಕಂಟ್ರೋಲ್ ಮಾಡಕ್ಕೆ ಅದು ಒಂದು ಬೇರೆ ಅವೇರ್ನೆಸ್
ಮತ್ತೆ
I C I C materials ಕೊಡ್ತಾ
ಕೊಡಿ ಅಮ್ಮ, please ಅವೇರ್ನೆಸ್ ಕೊಡಿ.
ಕೊಡ್ತಾ ಇದ್ದೀವಿ.
ಹಾ, ಮಸ್ಕಿಟೋಸ್ ಬಗ್ಗೆ ಅವೇರ್ನೆಸ್ ಕೊಡಿ. ಅದು ತುಂಬಾ ಆಮೇಲೆ ವೀಕ್ನೆಸ್ ಮಾಡುತ್ತೆ ಅಲ್ವಾ ಡೆಂಗು. ಒಂದ್ಸತಿ ಅಟ್ಯಾಕ್ ಆದ್ಮೇಲೆ ಒನ್ ವೀಕ್ ಮೇಲೆ ಜ್ವರ ಇದ್ರೆ ಮತ್ತೆ ಏನೇನೆಲ್ಲ ಇನಿಷಿಯೇಟಿವ್ ತಗೊಬೇಕು ಅಂತ ಅವ್ರಿಗೆ ಎಜುಕೇಟ್ ಮಾಡಿ.
ಮನೆ.
ಹ್ಮ್
ಯಾರು ಬಂದು
ಸ್ಕಾಲರ್ಶಿಪ್ ಅಲ್ಲಿ ನಮ್ಮಲ್ಲಿ ಪಿ ಯು ಸ್ಟೂಡೆಂಟ್ಸ್ ಆದರೆ more than P U C P U C ಒಂದು.
P U ಎಷ್ಟು, degree ಎಷ್ಟು, ಲಾ ಬಗ್ಗೆ ಹೇಳಿದ್ರಿ, ಲಾ. ನನ್ನ ಆದಿಯಾಗಿ ವೇದಿಕೆಯಲ್ಲಿ ಹಂಚ್ಕೊಂಡಿರುವಂತ ಎಲ್ಲ ಅಧಿಕಾರಿಗಳು ಕೂಡ ನಾವು ಸಮಸ್ಯೆ ಅಂತ ಬಂದಾಗ ಆ ಸಮಸ್ಯೆಗೆ ಪರಿಹಾರ ಹುಡ್ಕಕ್ಕೆ ಅವಕಾಶ ಕೊಡುವಂತ ಪ್ರಯತ್ನ ಮಾಡಬೇಕು, ಆಲಿಸ್ಬೇಕು, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ನಾವು ನಿಂತಾಗ ಮಾತ್ರ ಖಂಡಿತವಾಗೂ ಇವತ್ತು ಈ janaspandana ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ಆಗತ್ತೆ. ಸರ್ಕಾರದ ಹಂತದಲ್ಲಿ, ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೂ, ಜಿಲ್ಲಾ ಹಂತದಲ್ಲೂ ಉಸ್ತುವಾರಿ ಉಸ್ತುವಾರಿ ಮಂತ್ರಿಗಳ ಅಧ್ಯಕ್ಷತೆಯಲ್ಲೂ, ತಾಲೂಕು ಹಂತದಲ್ಲಿ ಆ ಅಲ್ಲಲ್ಲಿ ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ janaspandana ಕಾರ್ಯಕ್ರಮ ಮಾಡಬೇಕು ಅಂತ ಸರ್ಕಾರದ ಆದೇಶ ಆಗಿದೆ. ಪ್ರತಿ ಮೂರ್ ತಿಂಗಳಲ್ಲ, ಪ್ರತಿ ಒಂದೊಂದು ತಿಂಗಳಿಗೆ ಒಂದ್ಸತಿ ಅಂತ, ಮೂರ್ ತಿಂಗಳಿಗೆ ಒಂದ್ಸತಿ ಮಾಡ್ಬೇಕು ಅಂತಾನೆ ಒಂದು ಆದೇಶ ಇರೋದು. ಖಂಡಿತ ಒಂದ್ ಎರಡ್ ತಿಂಗಳಿಗೆ ಅನುಕೂಲ ಆಗತ್ತೆ. ಎಲ್ಲಾ ಅಧಿಕಾರಿಗಳು ಒಂದು ವೇದಿಕೆಯಲ್ಲಿ ಒಂದೊಂದ್ ತಿಂಗಳಿಗಾಗಲ್ಲ, ನಾವು ಆ ಸಮಸ್ಯೆಗೆ ಪರಿಹಾರ ಹುಡ್ಕೋದಕ್ಕೆ ಕೆಲವೊಂದ್ಸತಿ ಕಾಲಾವಕಾಶ ಬೇಕಾಗತ್ತೆ. ಅವ್ರಿಗಿರುವಂತ ಸಮಸ್ಯೆಗಳಿಗೆ ಎರಡು ತಿಂಗಳಿಗೆ ಅಥವಾ ಎರಡೂವರೆ ತಿಂಗಳಿಗೆ ಒಂದ್ಸತಿ ಎಲ್ಲಾ ಇಲಾಖೆಗಳು ಕೂಡ ಸ್ಥಳೀಯವಾಗಿರುವಂತ ಸಮಸ್ಯೆಗಳಿಗೆ, ಆ ಭಾಗದಲ್ಲಿ ರೈತರಿಗೆ, ಕೆಲವೊಂದು ಮುಖಂಡರುಗಳಿಗೆ, ಸಂಘಟನೆಗಳಿಗೆ, ವೈಯಕ್ತಿಕವಾಗಿರುವಂತ ಸಮಸ್ಯೆಗಳಿಗೆ ನಾವು ಈ ವೇದಿಕೆಯನ್ನ ಸೃಷ್ಟಿ ಮಾಡಿದ್ರೆ ಖಂಡಿತವಾಗಿ ಒಂದು ಆಡಳಿತ ಕೂಡ ಯಾವುದೇ ಒಂದು ಕಾರ್ಯವೈಖರಿ ಬಗ್ಗೆ ಚುರುಕು ಮುಟ್ಟುತ್ತೆ, ಸಮಸ್ಯೆಗಳ ಅರಿವು ನಮಗೆ ಅರ್ಥ ಆಗತ್ತೆ. ಇವತ್ತು ನಾವಲ್ಲಿ ನೋಡ್ತಾ ಇದ್ವಿ, ಆಹಾರ ಇಲಾಖೆ ಇದೆ, ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ, ಅದಾದ್ಮೇಲೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಇತ್ತು, ಆರೋಗ್ಯ ಇಲಾಖೆ ಇದೆ, ಇವೆಲ್ಲಾನು ಎಲ್ಲಿ ಕೆಲಸ ಮಾಡ್ತಾ ಇದೆ, ಪಶು ಇಲಾಖೆ ಇದೆ, ಅರಣ್ಯ ಇಲಾಖೆ ಇದೆ. ಏನಾಯ್ತು ಬೆಸ್ಕಾಂ ಅವ್ರು ಯಾಕೆ ನಿಮ್ದೊಂದು ಸ್ಟಾಲ್ ಹಾಕಿಲ್ಲ? ರೈತರು ಏನ್ ಕಷ್ಟ ಬೀಳ್ತಾ ಇದಾರೆ ತಿಳ್ಕೋಬೇಕು ನೀವು. ನಿಮ್ ಸ್ಟಾಲೇ ಆಗದೆ ಹೋದ್ರೆ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀರಾ, ನಾನ್ ಗಮನ ಓ ಇದೀರಾ ಇದೀರಾ ನಾನೇ ಗಮನ ಹರಿಸಿಲ್ಲ ಅನ್ಸ್ತಾ ಇದೆ. ಖಂಡಿತವಾಗಿ ಫ್ರೀಯಾಗಿ ಕರೆಂಟ್ ಸಿಕ್ತು ಅಂತ ಆದ್ಮೇಲೆ ರೈತರಿಗೆ ಜಾಸ್ತಿ ಸಮಸ್ಯೆ ಆಗ್ಬಿಟ್ಟಿದೆ. ಏನ್ ಅವ್ರ ಸಮಸ್ಯೆ ಅಂತ ನಾವ್ ಅರ್ಥ ಮಾಡ್ಕೋಬೇಕಲ್ವಾ? ಅದಾದ್ಮೇಲೆ ಬಹಳ ಇಲಾಖೆಗಳ ಅಧಿಕಾರಿಗಳ ಕೈಗೆ ಸಿಗಲ್ಲ. ಅವಾಗವಾಗ janaspandana ಮಾಡಿದಾಗ ಮಾತ್ರನೇ ಅವ್ರಿಗೆ ಭಯ ಬಂದು ಅಲ್ಲೂ ಕುತ್ಕೋತಾರೆ, ಇವರ ಸಮಸ್ಯೆನೂ ಕೂಡ ಬಗೆಹರಿಸುವಂತ ಪ್ರಯತ್ನ ಮಾಡ್ತಾರೆ ಅಂತ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕವಾಗಿರುವಂತ ಅನಿಸಿಕೆ. ಬಹಳ ವಯಸ್ಸಾಗಿರೋರು ಬಂದು ಇಲ್ಲಿ ಕೂತಿದ್ದಾರೆ. ಪೆನ್ಷನ್ಸ್ ಆಗಿರ್ಬೋದು, ತುಂಬಾ ನಿಮ್ಗೆ ಅರ್ಥ ಮಾಡ್ಕೋಬೇಕಾಗಿರೋದು ಒಂದ್ ಸಿಕ್ಸ್ಟಿ ಇಯರ್ಸ್ ಅಥವಾ sixty five years senior citizens age ಆಗಿರುವಂತವ್ರು ಯಾಕೆ ನಮ್ಮನ್ನ ಪದೇ ಪದೇ ಹುಡ್ಕೊಂಡ್ ಬರ್ತಾರೆ ಅನ್ನುವಂಥದ್ದು. ಮೊದಲನೇದಾಗಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜಾಸ್ತಿ ತಗ್ಗಿ ಬಗ್ಗಿ ನಡೆದಾಗ ಮಾತ್ರ ಬಹಳ ಸುಧಾರಣೆಗಳಾಗತ್ತೆ. ರೈತರನ್ನ ಜಾಸ್ತಿ ಅಲ್ದಾಡಿಸ್ಬೇಡಿ. ಯಾರೋ ಅಮಾಯಕರು ಪೆನ್ಷನ್ ಮೇಲೆ ಜೀವನ ಮಾಡ್ತಾ ಇರ್ತಾರೆ, ಅವ್ರಿಗೆ ಆರೋಗ್ಯದ ಸಮಸ್ಯೆಗಳಿರುತ್ತೆ. ಅವ್ರಿಗೆ ಆ ಪೆನ್ಷನ್ ಬಂದ್ರೆ ಮೆಡಿಸಿನ್ಸ್ ತಗೊಳ್ಳೋದು, ಸರಿಯಾದ ಟೈಮ್ಗೆ ಊಟ ತಿಂಡಿ ನೋಡ್ಕೊಳ್ಳೋದು, ಏನೋ ಒಂದ್ ಸಮಸ್ಯೆ ಇರುತ್ತೆ. ಅವರು ನಿಮ್ ಬಾಗಲ್ಗೆ ಅಲ್ದಾಡ್ತಾ ಇದ್ದಾರೆ ಅಂತಂದ್ರೆ ಆ ನೋವನ್ನ ಅರ್ಥ ಮಾಡ್ಕೊಂತವ್ರು ನೀವು ಆಗ್ಬೇಕಾಗುತ್ತೆ. ಬಹಳ ಸತಿ ನಾನು ನೋಡ್ತಾ ಇರ್ತೇನೆ, ಆಫೀಸ್ಗೆ ಕೆಲವೊಂದು ಮೀಟಿಂಗ್ಸ್ ಬಂದಾಗೆಲ್ಲ ಬಹಳ ಜನ ಅವ್ರಿಗೆ ಪೆನ್ಷನ್ ಬಂದಿರಲ್ಲ, ಎರಡ್ ತಿಂಗಳು ಮೂರ್ ತಿಂಗಳು ನಿಂತೋಗಿರುತ್ತೆ. ಒಂದು ಬೋರ್ಡ್ ಹಾಕೊಳ್ಳಲ್ಲ ನೀವು ನೀಟಾಗಿ. ಪೆನ್ಷನ್ಗೆ ಸಂಬಂಧಪಟ್ಟಿರುವಂತವ್ರು ಇದು ಒಂದು ಹೆಲ್ಪ್ ಲೈನ್ ಇದೆ, ಅಥವಾ ಇಲ್ಲಿ ಬಂದು ವಿಚಾರ ಮಾಡ್ಬೇಕು, ಅಥವಾ ಇಷ್ಟು ದಿನದೊಳಗಡೆ ಐದ್ ದಿನದಲ್ಲಿ ಹತ್ತು ದಿನದಲ್ಲಿ ಎಂತ ಪೆನ್ಷನ್ ಸಮಸ್ಯೆ ಇದ್ರು ನಾವು ಬಗೆಹರಿಸ್ತೀವಿ ಅನ್ನೋ ಅಂತ ಒಂದು, ಆ, ಒಂದು ಧೈರ್ಯ ಹೇಳೋ ಅಂತ ಅಧಿಕಾರಿನ ಕೂರಿಸ್ಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.